Hey guys, welcome back our YouTube channel. So ಇವತ್ತು ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಯಲ್ಲೇ ಬಂದು ಅರಿಶಿನ ಹಾಕ್ತಾಯಿದ್ದಾರೆ ನಮ್ಮ ಪವಿ ಅವ್ರಿಗೆ. ಸೊ ಕಲಾವತಿ ಅಮ್ಮ ಎಲ್ಲ ತಟ್ಟೆ ಸಾಮಾನೆಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ. ಇವಾಗ ಒಬ್ಬೊಬ್ಬರು ಎಲ್ಲರೂ ಶಾಸ್ತ್ರಗಳನ್ನ ಮಾಡಿ ಅರಿಶಿನ ಎಣ್ಣೆ ಹಾಕ್ತಾರೆ. ಸೊ ಅಕ್ಕಪಕ್ಕ ಮನೆ ಅವ್ರನ್ನ ಕರೆದಿದ್ದೀವಿ, ಹಾಗೆ ರಿಲೇಷನ್ಸ್ ಕೂಡ ಬಂದು ಎಲ್ಲರೂ ಪವಿಯವ್ರಿಗೆ ಆಶೀರ್ವಾದ ಮಾಡಿ ಅರಿಶಿನ ಎಣ್ಣೆ ಎಲ್ಲ ಇಟ್ಟು ಆಶೀರ್ವಾದ ಮಾಡ್ತಾರೆ. ಸೊ ಎಷ್ಟು ಜನ ಬೇಕಾದ್ರೂ ಅರಿಶಿನ ಎಣ್ಣೆ ಹಾಕ್ಬೋದು. ಅವ್ರವ್ರ ಮನೆಗೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗಿ ಅರಿಶಿನ ಎಣ್ಣೆ ಹಾಕಿ ಗಿಫ್ಟ್ ಎಲ್ಲ ಕೊಡ್ತಾರೆ. ಇವತ್ತೇ ಫಸ್ಟು ಪವಿಯವ್ರಿಗೆ ಅರಿಶಿನ ಎಣ್ಣೆ ಹಾಕ್ತಾ ಇರೋದು. ಸೊ ನಾಳೆಯಿಂದ, ಅಂದರೆ ಇವತ್ತಿಂದನೇ ಅವ್ರು ಎಲ್ಲೂ ಓಡಾಡೋ ಹಾಗಿಲ್ಲ, ಹಸಿ ಮೈ ಅಂತ ಕರೀತಾರಲ್ವ, ಸೊ ನೆಗೆಟಿವ್ ಎನರ್ಜಿ ಎಲ್ಲ ಇದಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲೂ ಹೊರಗಡೆ ಕಳಿಸೋದಿಲ್ಲ ಒಬ್ಬೊಬ್ಬರೇ ಕತ್ತಲೆ ಆದಮೇಲೆಲ್ಲ. ಅರಿಶಿನ ಎಣ್ಣೆ ಎಲ್ಲ ಆದಮೇಲೆ ಸ್ವಲ್ಪ ಏನೇನೋ ಶಾಸ್ತ್ರಗಳೆಲ್ಲ ಇತ್ತು, ಅದೆಲ್ಲ ನನಗೇನೂ ಗೊತ್ತಿಲ್ಲ. ಸೊ ಅದೆಲ್ಲ ದೊಡ್ಡವರೆಲ್ಲ ಮಾಡಿದ್ರು, ಚೆನ್ನಾಗಿತ್ತು. ಹಾಗೆ ನನ್ನ ಹಸ್ಬೆಂಡು ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಕ್ಯಾಟ್ರಿಂಗಿಗೆ ಹೆಂಗೋ ಊಟ ಆರ್ಡರ್ ಮಾಡಿದ್ವಿ. ಸೊ ಅದನ್ನೆಲ್ಲ ತರೋದಕ್ಕೆ ಹೋಗಿದ್ರು ಅವರು, ಇರಲಿಲ್ಲ. ಸೊ ಲಾಸ್ಟಲ್ಲಿ ಬಂದು ಅವರು ಕೂಡ ಅರಿಶಿನ ಎಣ್ಣೆ ಎಲ್ಲ ಹಾ ಅರಿಶಿನ ಎಣ್ಣೆ ಹಾಕೋಕ್ಕಾಗಲಿಲ್ಲ. ಸೊ ಜಸ್ಟ್ ಅಕ್ಷತೆ ಹಾಕಿದ್ದು ಆಶೀರ್ವಾದ ಮಾಡಿದ್ರು. ನಮ್ಮ ಮದುವೆಗಳಲ್ಲೂ ಅರಿಶಿನ ಶಾಸ್ತ್ರ ಎಲ್ಲ ಮಾಡಿದ್ರಲ್ಲ, ಅದು ಕೂಡ ನನಗೆ ರಿಕವರ್ ಆಯಿತು. ತುಂಬ ಖುಷಿ ಆಗುತ್ತೆ ಅದೆಲ್ಲ ನೆನೆಸ್ಕೊಂಡಾಗ. ಸೊ ಎಲ್ಲ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ಸೊ ನನ್ನ ಹಸ್ಬೆಂಡ್ ಕೂಡ ಇವಾಗ ಬಂದರು, ಅವರು ಕೂಡ ಅಕ್ಷತೆ ಆಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಂತೂ ಫುಲ್ ಬ್ಯುಸಿ ಮದುವೆಲಂತೂ ಎಲ್ಲನೂ. ಸೊ ನಾವು ಕ್ಯಾಟ್ರಿಂಗ್ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ವಿ ಅಡುಗೆಗೆ. ಸೊ ಒಂದು ಇಪ್ಪತ್ತು ಜನಕ್ಕೆ ಏನೇ ಫ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಅವರೇ ನಾವು ಅವ್ರಿಗೆ ಆರ್ಡರ್ ಕೊಡೋದು.